Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡೋದು ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ಸರ್ಕಾರ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಒಳ್ಳೆಯ ಹೆಜ್ಜೆಯನ್ನು ತೆಗೆದುಕೊಂಡಿದೆ, ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಎಲ್ಲ ಅಲೆಮಾರಿಗಳು. ಆದ್ರೆ ಇವತ್ತು ಈ ಒಳ ಮೀಸಲಾತಿ ವಿಚಾರದಲ್ಲಿ ಎಲ್ಲೋ ಒಂದು ಲೋಪ ಆಗ್ತಾ ಇದೆ. ಈಗಾಗಲೇ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದರಲ್ಲಿ ನಿಜವಾದಂತ ಅಲೆಮಾರಿ ಸಮುದಾಯದಲ್ಲಿ ಬರುವಂತ, ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಅಲೆಮಾರಿ ಬುಡಗ ಜಂಗಮ ಸಮುದಾಯದ ಜನರಿಗೆ ಅನ್ಯಾಯ ಆಗ್ತದೆ. ಯಾವ ರೀತಿ ಅನ್ಯಾಯ ಆಗ್ತಾ ಆಗ್ತಾ ಇದೆ ಅಂದ್ರೆ, ಇವತ್ತು ಇವತ್ತು ಸಮೀಕ್ಷೆಯ ಕೈಪಿಡಿ ತಗೊಂಡ್ರೆ ನಮ್ಮದು ಕ್ರಮ ಸಂಖ್ಯೆ ಹತ್ತೊಂಬತ್ತರಲ್ಲಿ ಬರುವಂತ ಬುಡಗ ಜಂಗಮ ಸಮುದಾಯ, ಅದರಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂದು ಕ್ಲಾಸ್ ಒನ್ ಅಂತ ಮಾಡಿ ಬೇಡ ಜಂಗಮ ಅಂತ ಮಾಡಿದ್ದಾರೆ. ಹತ್ತೊಂಬತ್ತು ಪಾಯಿಂಟ್ ಎರಡು ಕ್ಲಾಸ್ ಟೂ ಅಂತ ಮಾಡಿ ಬುಡಗ ಜಂಗಮ ಅಂತ ಮಾಡಿದ್ದಾರೆ. ಇದನ್ನು ಏನು ವೀರಶೈವ ಜಂಗಮರು ಏನು ಅವರು ಬಹಳಷ್ಟು ಆರ್ಥಿಕವಾಗಿ ಸಬಲರು, ಮಠ ಮಾನ್ಯಗಳ ಕಟ್ಟಿಕೊಂಡಂತ ಬೇಡ ಜಂಗಮರು, ನಾವು ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಅಂತ ಹೇಳಿ ಇವತ್ತು ಏನು ಮನೆ ಮನೆಗೆ ತೆರಳಿರುವಂತ ಗಣಿತಿದಾರರಿಗೆ ಅವರಿಗೆ ಒತ್ತಾಯ ಪೂರ್ವಕವಾಗಿ ಬೇಡ ಜಂಗಮ, ಪರಿಶಿಷ್ಟ ಜಾತಿ ಬೇಡ ಜಂಗಮ ಅಂತ ಬರ್ಕೊಳ್ರಿ ಅಂತ ಹೇಳಿ ಒತ್ತಾಯ ಮಾಡೋದು ನಮ್ಗೆ ಈಗಾಗಲೇ ಕಣ್ಣಿಗೆ ಕಾಣ್ತಾ ಇರೋದು. ಈಗಾಗಲೇ ಕೂಡ ಪ್ರಜಾವಾಣಿ ಪೇಪರ್ ಅಲ್ಲಿ ನಿನ್ನೆ ಬಂದಿದೆ. ಅದು ಹೆಚ್ಚಾಗಿ davanagere ಮತ್ತು Ballari ಯಲ್ಲಿ ಸುತ್ತಮುತ್ತಲೇ ನಡೀತಿರುವಂತ ಇದು ಒಂದು ಒಂದು ಅಕ್ರಮವಾಗಿ ನಡೀತಿರುವಂತ ಜಾತಿ ಗಣತಿಯಲ್ಲಿ ಒಂದು ಲೋಪ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬಹುದು. ಇವತ್ತು ಸರ್ಕಾರ ಏನು ಒಳ ಮೀಸಲಾತಿ ತೆಗೆದುಕೊಂಡಿದೆ, ಇದು ಬಹಳ ಸೂಕ್ತವಾದಂತ ವಿಚಾರ. ಆದ್ರೆ ಸರ್ಕಾರ ತೆಗೆದುಕೊಂಡಂತ ಒಂದು ನೀ ಇದು ಏನಿದೆ ಕ್ರಮ ಇದೆ, ಇದು ಬಹಳಷ್ಟು ಹಿಂದುಳಿದಂತ ಸಮ ಸಮುದಾಯಗಳಿಗೆ, ಅದು ಅಲೆಮಾರಿ ಪರಿಶಿಷ್ಟ ಜ ಬುಡಗ ಜಂಗಮ ಸಮುದಾಯ ಬಹಳ ಅನ್ಯಾಯವಾಗ್ತಿರುವಂತ ಇದು ಒಂದು ಸಂದರ್ಭ. ಅದಕ್ಕೋಸ್ಕರ ಸರ್ ಸರ್ಕಾರ ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಇಲ್ಲ ಆದ್ರೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಉಗ್ರವಾದಂತ ಪ್ರತಿಭಟನೆ ಮಾಡ್ತೀವಿ. ಇದು ಅವೈಜ್ಞಾನಿಕ ಅಂತ ಹೇಳಿ ಈ ಮುಂದಿನ ದಿನಗಳಲ್ಲಿ ಹೇಳ್ಬೇಕಾಗ್ತತೆ ಈ ಸಮೀಕ್ಷೆ. ಯಾಕಂದ್ರೆ ಇವತ್ತು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದ್ರು ಕೂಡ ಸಾಮಾಜಿಕ ನ್ಯಾಯ ಈ ಸಮ ಈ ಈ ಸಮುದಾಯಗಳಿಗೆ ಸಿಕ್ಕಿಲ್ಲ. ಇವತ್ತು ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಬೇಕಂತ ಹೇಳಿ ಇವತ್ತು ಏನು ಒಳ ಮೀಸಲಾತಿ ಮಾಡಿದಿರಿ, ಇದು ಯಾವ ಒಂದು ಆ ಏನ್ ಹಿಂದುಳಿದಂತ ಸಮುದಾಯಗಳಿಗೆ ಸಿಗುವಂತ ಈ ಪರಿಶಿಷ್ಟ ಜಾತಿಯಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಸಿಗುವಂತ ನ್ಯಾಯ ಅಲ್ಲ, ಇದು ಅನ್ಯಾಯ ಆಗ್ತೈತೆ. ಅದಕ್ಕೋಸ್ಕರ ಸರ್ಕಾರ ಇದನ್ನು ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸಿ ಈ ಕೂಡಲೇ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ನೀವು ಒಂದು ಡೈರೆಕ್ಷನ್ ಕೊಡ್ಬೇಕು. ಏನು ಡೈರೆಕ್ಷನ್ ಕೊಡ್ಬೇಕು, ಏನು ಸುತ್ತೋಲೆ ಹೊರಡಿಸ್ಬೇಕಂದ್ರೆ, ಯಾವುದೇ ಒಂದು ಮನೆಗೆ ತೆರಳಬೇಕಾದ್ರೆ ಗಣಿತಿದಾರರು ಅಲ್ಲಿ ಜಾತಿ ಪ್ರಮಾಣ ಪತ್ರ ನೋಡಿ, ಹೌದು ಪ್ರಮಾಣ ಪತ್ರ ನೋಡಿ ನೀವು ಪರಿಗಣಿಸಿ ಅದರ ಬೇಸಿಸ್ ಮೇಲೆ ಎಸ್ಸಿನೂ ಅಲ್ಲ ಅಂತೇಳಿ ನೀವು ಅದರಲ್ಲಿ ನೋಂದಣಿ ಮಾಡ್ಕೋಬೇಕು. ಇಲ್ಲ ಆದ್ರೆ ಈ ಸಮುದಾಯಗಳಿಗೆ ಬಹಳಷ್ಟು ಅನ್ಯಾಯ ಆಗ್ತತೆ. ಸರ್ಕಾರ ನೀವೇ ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ನೂರ ಒಂದು ಜಾತಿಗಳಿಗೆ ನೀವು ಆಹಾರ ಹಾಕ್ತೀರಿ ಸರ್ಕಾರ. ಅದಕ್ಕೂ ಈ ಕೂಡಲೇ ನೀವು ಸರ್ಕಾರ ಈ ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಆದೇಶ ಹೊರಡಿಸ್ಬೇಕು, ಜಾತಿ ಪ್ರಮಾಣ ಪತ್ರ ನೋಡಿ ನೀವು ಒಂದು ಪರಿಶಿಷ್ಟ ಜಾತಿ ಅಲ್ವ ಅನ್ನುವಂತ ಬರಿಬೇಕಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ, ಅದೇ ರೀತಿಯಾಗಿ Ballari ಜಿಲ್ಲಾಧಿಕಾರಿ ಅಂತ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರಿಗೆ ಕೂಡ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ಇವತ್ತು ಜಾತಿ ಗಣತಿ ಏನು ನಡೀತಿದೆಲ್ಲ, ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದರಲ್ಲಿ ನಮಗೆ ಇಪ್ಪತ್ತು ವರ್ಷದ ಇಪ್ಪತ್ತು ವರ್ಷದ ಕೆಳಗಿನಿಂದ ವೀರಶೈವ ಜಂಗಮ ಅಂತೇಳಿ ಬೇಡ ಬಾರ್ ಬುಡ್ಗ ಜಂಗಮ್ ಇರೋದಕ್ಕ ಬೇಡ ಬಾರ್ ಇದೆ, ಬೇಡ ಜಂಗಮ್ ನಮ್ದಿದೆ ಅಂತೇಳಿ ಅವರೆಲ್ಲ ವಿದ್ಯೆದಲ್ಲಿ ಬುದ್ಧಿವಂತರು. ಆಮೇಲೆ ಅವರಿಗೆ ಎಜುಕೇಶನ್ಗಳ ಬಹಳಷ್ಟಿದೆ, ಅವ್ರ ಎಂಪ್ಲಾಯ್ಗಳ ಬಹಳಷ್ಟಿದೆ, ಹಣದಲ್ಲಿ ಕೂಡ ಒಳ್ಳೆ ಬಲವಾಗಿದ್ದಾರೆ. ನಾವು ಭಿಕ್ಷಾಟನ ಬೇಡಿ ಅಲೆಮಾರಿಗಳು ಊರೂರು ಸುತ್ತ ಟೆಂಟ್ ಗುಡಿಸಲಲ್ಲಿ ಜೀವನ ಮಾಡ್ತಕ್ಕಂಥವ್ರು ನಾವು. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋಕ ನಮ್ಮೆಲ್ಲ ಅಲೆಮಾರಿಗಳು ನಲವತ್ತೊಂಬತ್ತು ಜಾತಿಗಳು ಏನಿದಾವೋ ಅದರಲ್ಲಿ ಏನೋ ನಮಗೆ ಈಗ ಆ ಒನ್ ಪರ್ಸೆಂಟ್ ಅನ್ನು ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ದ್ರಲ್ಲಿ ಗಡ ಭಿಕ್ಷಾಟನೆ ಅದೆಲ್ಲ ನಿಷೇಧ ಮಾಡಿ ನೀವು ಗಡ ಒಂದು ಎಜುಕೇಶನ್ ಅಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲ್ತು ನಿಮಗೆ ಗಡ ಒಂದು ಅನುಕೂಲ ಆಗುತ್ತಂತೇಳಿ ಸರ್ಕಾರ ಏನು ಮಾಡ್ತಾ ಇದಾರಲ್ಲ, ಅದರಲ್ಲಿ ಇವ್ರು ಮೇಲ್ಜಾತಿಗೆ ತಕ್ಕಂತವ್ರು ಅವರು ಬಲವಂತವಾಗಿ ಆಫೀಸರ್ನ ಬೆದರಿಸಿ, ಏ ನಮ್ಮದು ಬೇಡ ಜ ಬೇಡ ಜಂಗಮ್ ಅಂತ ಇದೆ, ನೀವು ಬರ್ಕೊಳ್ರಿ, ನಮ್ದು ಯಾಕ ಬರ್ಕೊಂಬಂಗಿಲ್ಲ ಅಂತೇಳಿ ಆಫೀಸರ್ಗೆ ಬೆದರಿಕೆ ಹಾಕಿ ಧಮಕಿ ಹಾಕಿ ಅವರು ಒಳಗೊಳಗ ಸರ್ಟಿಫಿಕೇಟ್ಗಳನ್ನು ಬಹಳಷ್ಟು ತಗೊಂಡಿದಾರ. ಇದು ಸರ್ಕಾರ ಬಹಳಷ್ಟು ಗಮನಕ್ಕಿಟ್ಕೊಂಡು ಅವ್ರು ಕೂಡ್ಲೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಆ ಬೇಡ ಜಂಗಮ್ ಅಂತೇಳಿ ಅವ್ರು ಯಾರು ಇದ್ರೆ ಅವ್ರದೆಲ್ಲ ನಿಷೇಧ ಮಾಡ್ಬೇಕಂತೇಳಿ ಕಳ್ಳ ಸರ್ಟಿಫಿಕೇಟ್ಗಳು ತಗೊಂಡು ಅವ್ರ ಎಂಪ್ಲಾಯ್ಗಳಾಗ್ಯಾರ, ಅದನ್ನ ಗಡ ಕೂಡ್ಲೆ ನಿಷೇಧ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದೀವಿ. ಇಲ್ಲ ಅಂತಂದ್ರೆ ನಾವು ಅಲೆಮಾರಿಗಳೆಲ್ಲ ನಲವತ್ತೊಂಬತ್ತು ಸಮುದಾಯಗಳು ಏನಿದಾವೋ ಅವೆಲ್ಲ ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾವು ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.